ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಕೈಲಾಸ ಪರ್ವತದ ಬಗ್ಗೆ ಎಷ್ಟು ಮಾತನಾಡಿದ್ರು ಎಂದಿಗೂ ಮುಗಿಯದ ರಹಸ್ಯಮಯ ತಾಣ ಅದು. ಇಂದಿಗೂ ಅದೆಷ್ಟೋ ಕೌತುಕಗಳು ಇಂದಿಗೂ ನಿಗೂಢವೇ. ಸನಾತನಿಗರು, ನಾನಾ ಧರ್ಮೀಯರು ಅಲ್ಲಿ ದೇವರಿದ್ದಾನೆ, ಸಾಕ್ಷಾತ್ ಶಿವನ ವಾಸಸ್ಥಾನ ಅಂತಲೇ ಭಾವಿಸುತ್ತೇವಾದರೂ ವಿಜ್ಞಾನಿಗಳು ಹಾಗೂ ವಿದೇಶಿಗರು ಅಲ್ಲೊಂದು ವೈಜ್ಞಾನಿಕ ನಿಗೂಢತೆ ಇದೆ ಎಂದು ಪರಿಗಣಿಸ್ತಾರೆ. ಹಾಗಾಗಿ ಕೈಲಾಸ ಪರ್ವತ ಇಂದಿಗೂ ಲೌಕಿಕವಾಗಿ, ವೈಜ್ಞಾನಿಕವಾಗಿ, ಹಾಗೆಯೇ ಆಧ್ಯಾತ್ಮಿಕವಾಗಿ ಇಡೀ ವಿಶ್ವದ ಕೇಂದ್ರ ಬಿಂದುವಾಗಿ ನಿಂತಿದೆ. ಇದುವರೆಗೂ ನಾನಾ ಜನರು ಕೈಲಾಸವನ್ನ ವಿವಿಧ ಬಗೆಯಾಗಿ ವಿವರಿಸಿದ್ದಾರೆ, ವರ್ಣರಂಜಿತವಾಗಿ ಚಿತ್ರಿಸಿದ್ದಾರೆ. ಆದರೆ ಇಂದಿಗೂ ವಿಶ್ವದ ನಾನಾ ಭಾಗದಲ್ಲಿ ನಾನಾ ರೀತಿಯಾಗಿ ವಿಸ್ಮಯವನ್ನೇ ಸೃಷ್ಟಿಸಿದ್ದಾರೆ. ಅಲ್ಲಿ ಹೋದವರು ಸಾಯ್ತಾರಂತೆ, ಕೈಲಾಸ ಪರ್ವತವೇ ಶಿವನಂತೆ, ಅಲ್ಲಿ ರಹಸ್ಯ ಗುಹೆ ಇದೆ, ಹೀಗೆ ನಾನಾ ರೀತಿಯಾಗಿ ಚಿಂತನೆಗಳು ಹರಿದಾಡುತ್ತವೆ. ಬನ್ನಿ ಹಾಗಿದ್ರೆ ಇವತ್ತಿನ ಎಪಿಸೋಡ್ನಲ್ಲಿ ಕೈಲಾಸ ಪರ್ವತದ ಮತ್ತಷ್ಟು ಇಂಟ್ರೆಸ್ಟಿಂಗ್ ಮಾಹಿತಿಯನ್ನ ತಿಳಿದುಕೊಳ್ಳೋಣ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ. ಸ್ನೇಹಿತರೆ, ಒಮ್ಮೆ ಕೈಲಾಸ ಪರ್ವತವನ್ನ ಹತ್ತಲು 1960ರಲ್ಲಿ ನಿರ್ಧರಿಸುತ್ತೆ ವಿಜ್ಞಾನಿಗಳ ತಂಡ. ಹೀಗೆ ಇನ್ನೇನು ಹತ್ತಬೇಕು, ಅದಕ್ಕಾಗಿ ಕೈಲಾಸದ ಕೆಳಗೆ ಬಿಡಾರ ಹೂಡಿದ್ದಾಗ ಅದರಲ್ಲಿದ್ದ ನಾಲ್ವರು ಆರೋಹಿ ವಿಜ್ಞಾನಿಗಳು ನಿಗೂಢವಾಗಿ ಸಾವನ್ನಪ್ಪುತ್ತಾರೆ. ಅಂತಿಮವಾಗಿ ಟಿಬೇಟಿಯನ್ ಧರ್ಮಗುರುವಾಗಿದ್ದ ಲಾಮಾ ಅವರ ಸಲಹೆಯ ಮೇರೆಗೆ ಆ ಸಾಹಸವನ್ನ ಕೈಬಿಡಲಾಯಿತು. ಹಾಗೆಯೇ ಕೈಲಾಸ ಪರ್ವತದಲ್ಲಿರುವ ಅಡ್ಡ ಗುರುತುಗಳ ವಿಸ್ಮಯವೂ ಕೂಡ ಹೊರಬಿದ್ದಿತ್ತು. ನೀವೆಲ್ಲ ಗಮನಿಸಬಹುದು, ಕೈಲಾಸ ಪರ್ವತದಲ್ಲಿ ಒಂದು ಆಳವಾದ ಗೆರೆ ಮಧ್ಯಭಾಗದಲ್ಲಿ ಮೂಡಿದೆ. ಹಾಗೆಯೇ ಮತ್ತೊಂದು ಅಡ್ಡಲಾಗಿ ಸ್ಪಷ್ಟವಾಗಿ ಗೋಚರವಾಗತ್ತೆ. ಅದರ ರಹಸ್ಯವೂ ಕೂಡ ಟಿಬೆಟಿಯನ್ ಧರ್ಮಗುರುಗಳು ಭೇದಿಸಿದ್ರು. ಅದೇನಂದ್ರೆ, ನೀರಿನ ಜರಿಯಂತೆ ನೀರಿನ ಹರಿವು ಸೃಷ್ಟಿಸುವ ತೋಡಿನ ರೀತಿಯಾಗಿರುವ ಗುರುತು ಶಿವನ ಕೊರಳಿನ ಸುತ್ತ ಸುತ್ತಿರುವ ಸರ್ಪದ ರೂಪವೆಂದು ಭಾವಿಸಿದ್ರೆ, ಮತ್ತೊಂದು ಸ್ಪಷ್ಟವಾದ ಅಡ್ಡ ಗುರುತು ಕೈಲಾಸ ಮಾನಸ ಸರೋವರದ ನಿಯಂತ್ರಣಕ್ಕಾಗಿ ಮಿಲರೇಪ ನರೋ ಬೋಚುಂಗ್ನೊಂದಿಗೆ ಹೋರಾಡುತ್ತಿದ್ದಾಗ ಆ ರೀತಿಯಾದ ಗೋಜಲು ನಿರ್ಮಾಣವಾಯಿತು ಅಂತಲೇ ನಂಬಿದ್ದಾರೆ. ಇನ್ನು ವಿದೇಶಿಗರು ಈ ಕೈಲಾಸ ಪರ್ವತವನ್ನ ದೈವಿಕವಾಗಿ ನೋಡೋದಿಲ್ಲ. ಬದಲಾಗಿ ಈ ಪರ್ವತವನ್ನೇ ಕೇಂದ್ರವಾಗಿಟ್ಟುಕೊಂಡು ಮಕ್ಕಳಿಗೆ ಬೋಧಿಸಲಾಗತ್ತೆ. ಮನುಷ್ಯನ ಉಗಮಕ್ಕೂ ಬೆಳವಣಿಗೆಗೂ ಕೈಲಾಸ ಪರ್ವತವೇ ಮೂಲ ತಾಣವೆಂದು ಮಕ್ಕಳ ಜ್ಞಾನಾರ್ಜನೆಗೆ, ಕುತೂಹಲಕ್ಕೆ ಪೋಷಣೆ ಮಾಡಲಾಗತ್ತೆ. ಕೈಲಾಸ ಪರ್ವತದ ಮೇಲ್ಭಾಗವು ವಾಸ್ತವವಾಗಿ ಮಾನವ ನಿರ್ಮಿತ ನಿರ್ವಾತ ಪಿರಮಿಡ್ ಎಂದು ವಿಜ್ಞಾನಿಗಳು ಕಂಡುಹಿಡಿದಿದ್ದಾರೆ.
ಕೈಲಾಸ ಪರ್ವತ ಶ್ರೇಣಿಯು 100ಕ್ಕೂ ಹೆಚ್ಚು ಇತರ ಸಣ್ಣ ಪುಟ್ಟ ಪಿರಮಿಡ್ಗಳಿಂದ ಆವೃತವಾಗಿದೆ ಎಂದು ನಂಬುತ್ತಾರೆ. ಭೌಗೋಳಿಕ ಅನ್ವೇಷಣೆಯ ಪ್ರಕಾರವಾಗಿ ಈ ಪಿರಮಿಡ್ ಎತ್ತರ 100ರಿಂದ 1800 ಮೀಟರ್ಗಳವರೆಗೆ ಇದೆ ಎಂದು ಕಂಡುಕೊಂಡಿದ್ದಾರೆ. ಇದುವೇ ಜಗತ್ತಿನ ಅತಿ ದೊಡ್ಡದಾದ ಮಾನವ ನಿರ್ಮಿತ ಪಿರಮಿಡ್ ಎಂದು ನಂಬಲಾಗಿದೆ. ಇನ್ನುಳಿದಂತೆ ಈಜಿಪ್ಟ್ನ ಪಿರಮಿಡ್ ಇರುವುದು ಕೇವಲ 146 ಮೀಟರ್. ಇದೇ ಅತ್ಯಂತ ದೊಡ್ಡದಾದ ಎತ್ತರವಾದ ಪಿರಮಿಡ್ ಎಂಬುದನ್ನ ನಾವೆಲ್ಲರೂ ತಿಳಿದಿದ್ದೇವೆ. ಕೈಲಾಶ್ ಪಿರಮಿಡ್ಗಳು ಅಥವಾ ಪರ್ವತಗಳು ಸೃಷ್ಟಿಸಿರುವ ಪವಾಡವನ್ನ ಬಹುಶಃ ಅತಿ ಪುರಾತನ ನಾಗರಿಕತೆಯಿಂದ ನಿರ್ಮಿಸಲಾಗಿದೆ. ಅದು ಶಕ್ತಿಯ ಸೂಕ್ಷ್ಮ ನಿಯಂತ್ರಣ ಶಕ್ತಿ ಮತ್ತು ಸಮಯವನ್ನ ಹೇಗೆ ನಿಯಂತ್ರಿಸುವುದು ಎಂಬುದನ್ನು ಅರ್ಥ ಮಾಡಿಕೊಳ್ಳುತ್ತೆ. ಇದನ್ನ ಟ್ವಿಸ್ಟ್ ಫೀಲ್ಡ್ ಎಂದು ವಿದೇಶಿಗರು ವೈಜ್ಞಾನಿಕವಾಗಿ ಕರೀತಾರೆ. ಈಜಿಪ್ಟ್ನ ಪಿರಮಿಡ್ಗಳು, ಮೆಕ್ಸಿಕೋದ ಪಿರಮಿಡ್ಗಳು, ಈಸ್ಟರ್ ಐಲ್ಯಾಂಡ್, ಸ್ಟೋನ್ ಹೆಂಜ್ ಮತ್ತು ಉತ್ತರ ಧ್ರುವ ಸೇರಿದಂತೆ ಪ್ರಪಂಚದಾದ್ಯಂತ ಅತೀಂದ್ರಿಯ ಮತ್ತು ಶಕ್ತಿಯ ತಾಣಗಳನ್ನು ಸಂಪರ್ಕಿಸುವ ನಿಗೂಢ ವ್ಯವಸ್ಥೆಯ ಕೇಂದ್ರವಾಗಿದೆ ಕೈಲಾಸ ಪರ್ವತ. ಇಲ್ಲಿನ ಮತ್ತೊಂದು ಸೋಜಿಗದ ಸಂಗತಿ ಎಂದರೆ ಕೈಲಾಸ ಪರ್ವತ ಶ್ರೇಣಿಯು ದೇಹ ಮತ್ತು ಮನಸ್ಸನ್ನ ತೇಲಿಸುವ ಶಕ್ತಿಯ ಸುಳಿಯಾಗಿದೆ ಎಂದು ಕೆಲವು ವಿಜ್ಞಾನಿಗಳು ವಾದಿಸ್ತಾರೆ. ಇದಕ್ಕೆ ಪುಷ್ಟಿ ನೀಡುವಂತೆ ಕೈಲಾಸದಲ್ಲಿ 12 ಗಂಟೆಗಳ ಕಾಲ ಕಳೆಯುವ ಜನರ ಕೂದಲು ಮತ್ತು ಉಗುರುಗಳು ಅತಿ ವೇಗವಾಗಿ ಬೆಳೆಯುತ್ತೆ ಎಂದು ಕೆಲವೊಂದು ಚಾರಣಿಗರು ಹೇಳ್ತಾರೆ. ಸಾಮಾನ್ಯವಾಗಿ ಬೇರೆ ಪ್ರದೇಶಗಳಲ್ಲಿ ಈ ರೀತಿಯಾಗಿ ಬೆಳೆಯುವುದಕ್ಕೆ 2 ವಾರಗಳೇ ಬೇಕಂತೆ. ಹಾಗಾದ್ರೆ ಒಂದು ವೇಳೆ 1 ತಿಂಗಳು ಕೈಲಾಸದ ತುತ್ತ ತುದಿಯಲ್ಲಿ ವಾಸಿಸಿದ್ರೆ ಮನುಷ್ಯನ ರೂಪ ಬಹುಶಃ ಹಿಮಾಲಯದ ಯತಿಗಳಂತೆಯೇ ಆಗಬಹುದೇನೋ. ಹಾಗಾದ್ರೆ ಹಿಮಾಲಯದ ಯತಿಗಳಿಗೂ ಕೈಲಾಸ ಪರ್ವತಕ್ಕೂ ನಿಗೂಢ ರಹಸ್ಯವಿದೆ ಅನ್ನೋದು ಸ್ಪಷ್ಟವಾಯಿತು. ಕೈಲಾಸ ಪರ್ವತವು ಮೇರು ಪರ್ವತದ ಮೂಲ ಮಾದರಿ. ಇದು ಹಿಂದೂ ಧರ್ಮ ಮತ್ತು ಬೌದ್ಧ ಧರ್ಮದಲ್ಲಿ ದಾಖಲಾಗಿರುವ ವಿಶ್ವ ಕೇಂದ್ರವೆಂದು ಭಾವಿಸಲಾಗಿದೆ. ಇನ್ನು ಅಮೆರಿಕದ nasa ವಿಜ್ಞಾನಿಗಳು ಬಿಡುಗಡೆ ಮಾಡಿದ ಕೈಲಾಸ ಪರ್ವತದ ಮೇಲ್ನೋಟದ ದೃಶ್ಯಾವಳಿಗಳನ್ನ ಕಂಡಿದ್ದ ವಿಜ್ಞಾನಿಗಳೇ ಒಂದು ಕ್ಷಣ ಬೆಕ್ಕಸ ಬೆರಗಾಗಿದ್ರು. ಯಾಕಂದ್ರೆ ಉಪಗ್ರಹ ಸೆರೆ ಹಿಡಿದಿದ್ದ ಫೋಟೋದಲ್ಲಿ ಕೈಲಾಸ ಪರ್ವತವು ಶಿವನ ಮುಖದಂತೆಯೇ ಮೂಡಿಬಿಟ್ಟಿತ್ತು. ಹಾಗಾಗಿ India is protected by supernatural power ಎಂದು ವಿಸ್ಮಯ ಹೊರಹಾಕಿದ್ರು. ಕೈಲಾಸ ಪರ್ವತವನ್ನ ಪರ್ವತದ ದಕ್ಷಿಣದಿಂದ ನೋಡಿದಾಗ ಓಂ ಚಿಹ್ನೆ ಸ್ಪಷ್ಟವಾಗಿ ಕಾಣುತ್ತೆ. ವೈಜ್ಞಾನಿಕವಾಗಿ ಗಮನಿಸಿದ್ರೆ ಪರ್ವತದ ಮೇಲಿನ ಸಮತಲವಾಗಿರುವ ಕಲ್ಲಿನ ರಚನೆಗಳು ಹಿಮಾವೃತವಾಗಿ ಈ ಚಿಹ್ನೆಯನ್ನ ರೂಪಿಸ್ತಾವೆ ಎಂದು ಹೇಳುತ್ತಾರಾದ್ರೂ ಹಿಮವೇ ಇಲ್ಲದಿದ್ರೆ ಆ ಭಾಗದಲ್ಲಿ ಓಂ ಚಿಹ್ನೆಯನ್ನ ಚಿತ್ರಿಸಲಾಗಿದೆ ಎಂಬುದು ಸ್ಪಷ್ಟವಾಗುತ್ತೆ. ಕೈಲಾಸ ಪರ್ವತವು ಶಿವನ ನಿವಾಸ ಎಂದು ಸನಾತನ ಧರ್ಮದಲ್ಲಿ ನಂಬಲಾಗಿದೆ. ಆದರೆ ಶಿವನು ಹಿಮಾಲಯದಲ್ಲಿ ಅಥವಾ ಪರ್ವತಗಳಲ್ಲಿ ವಾಸಿಸ್ತಿದ್ದಾನೆ ಎಂದರ್ಥವಲ್ಲ. ಅವನು ಜ್ಞಾನವನ್ನ ನಿರ್ದಿಷ್ಟ ಶಕ್ತಿಯ ರೂಪದಲ್ಲಿ ಸಂಗ್ರಹಿಸ್ತಾನೆ ಎಂದರ್ಥವಾಗತ್ತೆ. ಅದರಂತೆ ಬೌದ್ಧರು ಕೂಡ ತಾವು ನಂಬುವ ತಮ್ಮ 3 ಮುಖ್ಯ ಬೋಧಿಸತ್ವಗಳಾದ ಗ್ವಾನಿಯನ್ ಬೋಧಿಸತ್ವ, ವಜ್ರಸತ್ವ, ಮಂಜುಶ್ರೀ ಬೋಧಿಸತ್ವ ಎಲ್ಲರೂ ಕೈಲಾಸ ಪರ್ವತದಲ್ಲಿ ವಾಸಿಸುತ್ತಿದ್ದಾರೆ ಎಂದು ನಂಬುತ್ತಾರೆ.
ಹಾಗೆಯೇ ಜೈನರು ತಮ್ಮ ಮೊದಲ ಗುರು ಋಷಭನಾಥ ಕೂಡ ಅಲ್ಲಿ ಜ್ಞಾನವನ್ನ ಪಡೆದುಕೊಂಡ್ರು ಎಂದು ಹೇಳ್ತಾರೆ. ಇದರ ಮೂಲಾರ್ಥ ಗಮನಿಸಿದ್ರೆ ಜ್ಞಾನದ ಸತ್ಯವನ್ನ ಅಲ್ಲಿ ಸಂಗ್ರಹಿಸ್ತಾರೆ. ಮಿಥ್ಯ ಸತ್ಯಗಳ ಸಂಪೂರ್ಣ ಅರಿವು ಅಲ್ಲಿ ಸಿದ್ಧಿಸುತ್ತೆ ಎಂದು ದೃಢವಾಗತ್ತೆ. ಹಾಗೆಯೇ ಮತ್ತೊಂದು ಅತಿ ನಿಗೂಢವಾದ ವಿಷಯವೆಂದರೆ ಕೈಲಾಸ ಪರ್ವತದ ಕೆಳಗೆ ಮಾನಸ ಸರೋವರ, ರಾಕ್ಷಸ್ಥಳ ಸರೋವರಗಳಿವೆ. ಇವೆರಡನ್ನ ಸೂರ್ಯ ಚಂದ್ರರಿಗೆ ಹೋಲಿಕೆ ಮಾಡಲಾಗತ್ತೆ. ಅದರ ಆಕಾರವೂ ಕೂಡ ಸೂರ್ಯ ಮತ್ತು ಚಂದ್ರರಂತಿದೆ. ಕೈಲಾಸ ಮತ್ತು ಹಿಮಾಲಯದ ತಪ್ಪಲು ಸಿಂಧು, ಗಂಗಾ, ಸಟ್ಲೇಜ್ ಮತ್ತು ಬ್ರಹ್ಮಪುತ್ರ ನದಿಗಳಿಗೆ ಜನ್ಮ ನೀಡುತ್ತವೆ. ಅಲ್ಲಿಂದ ಉಗಮವಾದ 4 ನದಿಗಳು ಏಕಕಾಲಕ್ಕೆ ಹೊರಡ್ತವೆ. ಆದರೆ ಬೇರೆ ಬೇರೆ ಕಡೆ ಹರಿವು ತಿರುವನ್ನ ಪಡೆದುಕೊಳ್ತವೆ. ಹತ್ತಾರು ಸಾವಿರ ಮೈಲುಗಳ ಪ್ರಯಾಣದ ನಂತರ ಮತ್ತೆ ತನ್ನ ಗಮ್ಯ ಸ್ಥಾನಕ್ಕೆ ಮರಳುತ್ತೆ. ಅದುವೇ ಹಿಂದೂ ಮಹಾಸಾಗರ. ಕೈಲಾಸದ ಆಸುಪಾಸುಗಳಲ್ಲೇ ಅತಿ ನಿಗೂಢವಾದ ನಗರಗಳೆಂದೇ ಭಾವಿಸಲಾದ 2 ನಗರಗಳು ಇಂದಿಗೂ ಅಸ್ತಿತ್ವದಲ್ಲಿದೆ. ಅದು ಶಂಬಾಲ ಮತ್ತು ಅಗಾರ್ಥ. ಅಲ್ಲಿ ಅತಿ ಶಕ್ತಿಶಾಲಿ ಮತ್ತು ಜ್ಞಾನಿಗಳ 2 ನಾಗರಿಕತೆಗಳು ಅಸ್ತಿತ್ವದಲ್ಲಿದೆ ಎಂದು ವಿವರಿಸಲಾಗಿದೆ. ಅಲ್ಲಿರುವ ಮುಂದುವರಿದ ನಾಗರಿಕತೆ ಬಂದಿರುವುದು ಗೋಬಿ ಮರುಭೂಮಿ ಮತ್ತು ಹಿಮಾಲಯದಿಂದ ಬಂದ ವಾಸಿಗಳಿರುವ ಅದೃಶ್ಯ ತಾಣಗಳು ಎಂದು ಪುರಾತನ ಗ್ರಂಥಗಳು ಉಲ್ಲೇಖ ಮಾಡ್ತವೆ. ಹಾಗಾದ್ರೆ ವೇದ ಗ್ರಂಥಗಳು ಉಲ್ಲೇಖಿಸಿದ ಪ್ರತಿಯೊಂದು ಮಾಹಿತಿಯೂ ನಿಜವೇ ಆಗಿರುತ್ತೆ. ಸತ್ಯವನ್ನ ಕಂಡವನು ಇಲ್ಲಿಲ್ಲ, ಸತ್ಯ ಸಾಕ್ಷಾತ್ಕಾರವಾದವರು ಸುಳಿವು ನೀಡಲ್ಲ. ಆದ್ರೆ ಸತ್ಯವನ್ನ ತಿಳಿಸಿ ನಾವು ಬದುಕಿರುವುದು ಭ್ರಮೆ, ಸತ್ಯವನ್ನ ಹುಡುಕಿ ಎನ್ನುತ್ತಾರೆ ಅಷ್ಟೇ. ಆದ್ರೆ ನಮ್ಮಂತಹ ಹುಲು ಮಾನವರಿಗೆ ನಾವೇ ಶಾಶ್ವತ, ನಾನೇ ಸಾರ್ವಭೌಮನೆಂಬ ಅಹಂ ಆ ಸತ್ಯವನ್ನ ಮಂಕಾಗಿಸುತ್ತೆ, ನಮ್ಮನ್ನ ಮತ್ತೆ ಭ್ರಮೆಗೆ ನೂಕುತ್ತೆ. ನಿಜಕ್ಕೂ ಒಂದು ಕ್ಷಣ ಕಣ್ಮುಚ್ಚಿ ಯೋಚಿಸಿದ್ರೆ ನಮ್ಮ ಕಲ್ಪನೆಯೇ ಅದೆಲ್ಲವನ್ನ ಒಂದು ಕ್ಷಣಕ್ಕಾದ್ರೂ ಜೀವಂತ ಮಾಡುತ್ತೆ. ಅದೇ ನಿಜ, ಅದೇ ವಾಸ್ತವ. ಈ ದೇಹ ಮಣ್ಣಾದ್ರೂ ಆತ್ಮ ದೇವರೇ ಅನ್ನೋದನ್ನ ಮರೆಯಬಾರದು. ಮುಂದಿನ ಎಪಿಸೋಡ್ನಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. Take care. ನಮಸ್ಕಾರ.